Mandya Lok Sabha ಕ್ಷೇತ್ರ ಒಂಥರ ಕುರುಕ್ಷೇತ್ರ ಥರ ಕಾಣ್ತಾ ಇದೆ. ಇಲ್ಲಿ ಎಚ್ ಡಿ ಕುಮಾರಸ್ವಾಮಿ ಒಂಥರ ಚಕ್ರವ್ಯೂಹದೊಳಗೆ ಸಿಕ್ಕಾಕೊಂಡಿರೋ ಅಭಿಮನ್ಯು ಥರ ಆಗಿಬಿಟ್ಟಿದ್ದಾರೆ. ಅಥವಾ ತನ್ನವರನ್ನೇ ಎದುರಿಸೋಕಾಗದೆ, ಅಥವಾ ತನ್ನವರನ್ನೇ ಕಣಕ್ಕಿಳಿಸಿ ಇನ್ನೊಬ್ಬರ ಮುಂದೆ ನಿಲ್ಸೋಕ್ಕೂ ಕೂಡ ಆಗದೇನೆ, ಅಥವಾ ತಾನೇ ಕಣಕ್ಕಿಳಿಯೋಕ್ಕಾಗದೆ ಒಂಥರ ಶ್ರೀಕೃಷ್ಣನ ಮುಂದೆ ಗಲಿಬಿಲಿಯಾಗಿ ಕುಳಿತಿರುವ ಅರ್ಜುನನ್ ಥರ ಆಗ್ಬಿಟ್ಟಿದ್ದಾರೆ. ಯಾರನ್ನ ಎದುರಿಸಲಿ? ನಾನೇ ಬಿಲ್ಲು ಬಾಣವನ್ನು ಹಿಡಿಲ, ಅಥವಾ ನಾನು ಸಾರಥಿಯಾಗಿ ಮತ್ತೊಬ್ಬರನ್ನ ಮುನ್ನಡೆಸ್ಲಾ, ಶ್ರೀಕೃಷ್ಣನ ಪಾತ್ರವನ್ನು ಮಾಡ್ಲಾ, ಅಥವಾ ಅರ್ಜುನನ ಪಾತ್ರವನ್ನು ಮಾಡ್ಲೋ, ಅಥವಾ ನಾನೇ ಅಭಿಮನ್ಯುನ ತರಹ ಚಕ್ರವ್ಯೂಹವನ್ನು ಭೇದಿಸ್ಲಾ? ಈ ಎಲ್ಲ ಚಿಂತೆಗಳನ್ನು ಇಟ್ಕೊಂಡು ಎಚ್ ಡಿ ಕುಮಾರಸ್ವಾಮಿ ಪಾಪ ಚೆನ್ನೈನ ಆಸ್ಪತ್ರೆಯಿಂದ ಬಂದಿದ್ದಾರೆ. ನಿಜಕ್ಕೂ ಎಚ್ ಡಿ ಕುಮಾರಸ್ವಾಮಿಯವರಿಗೆ ಈ ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರ ಅನ್ನೋದು ಅಗ್ನಿ ಪರೀಕ್ಷೆ. ಈ ಬಾರಿಯ ಲೋಕಸಭಾ ಚುನಾವಣೆನೇ ಜೆ ಡಿ ಎಸ್ಗೊಂದು ಅಗ್ನಿ ಪರೀಕ್ಷೆ. ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು, ಸಾಬೀತು ಮಾಡಬೇಕು, ಮುಂದಿನ ವಿಧಾನಸಭಾ ಚುನಾವಣೆ ವೇಳೆಗೆ ಪಕ್ಷವನ್ನು ಉಳಿಸ್ಕೊಳ್ಬೇಕು ಅನ್ನೋದೇ ದೊಡ್ಡ ಚಾಲೆಂಜ್ ಆಗಿದೆ. ಈ ಲೋಕಸಭಾ ಚುನಾವಣೆಯಲ್ಲಿ ಕೊಟ್ಟಿರುವ ಮೂರು ಕ್ಷೇತ್ರಗಳನ್ನಾದರೂ ಗೆಲ್ಲಬೇಕು. ಕೊಟ್ಟ ಕುದುರೆಯನ್ನು ಏರಲಾರದವನು ವೀರನೂ ಅಲ್ಲ ಧೀರನೂ ಅಲ್ಲ ಅನ್ನುವಂಥ ಮಾತಿಗೆ ಮತ್ತೊಮ್ಮೆ ಸಿಕ್ಕಾಕೋಬಾರ್ದು. ಈಗಾಗಲೇ ಕಾಂಗ್ರೆಸ್ ಛೇಡಿಸ್ತಾ ಇದೆ. ಜೆ ಡಿ ಎಸ್ ಎಲ್ಲಿದೆ ಸರ್ಕಾರ? ಜೆ ಡಿ ಎಸ್ ಸರ್ಕಾರ ಎಲ್ಲಿದೆ? ಅವರಿಗಾಗಲೇ ಅಮಿತ್ ಶಾ ಕಾಲಿಗೆ ಬಿದ್ದು ಬಿಟ್ಟಿದ್ದಾರೆ. ಬಿ ಜೆ ಪಿಯನ್ನು ನಚ್ಕೊಂಡು ಬಿ ಜೆ ಪಿಯನ್ನೇ ನಂಬಿಕೊಂಡು ಜೆ ಡಿ ಎಸ್ ಪಕ್ಷನೇ ಬಿ ಜೆ ಪಿಯ ಕಾಲಡಿಗೆ ತೊಗೊಂಡೋಗಿ ಇಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂಥದ್ರಲ್ಲಿ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಅಂದರೆ ಇದು ನಿಜವಾದ ಕುಮಾರ ಪರ್ವ ಅಂತ ಹೇಳ್ಬೋದು. ಒಂಥರ ರಣರಂಗದಲ್ಲಿ ಕುಮಾರಸ್ವಾಮಿ ಏಕಾಂಗಿಯಾಗಿ ನಿಂತ ಹಾಗೆ ಕಾಣಿಸ್ತಾ ಇದೆ. ಇಷ್ಟು ದಿನಗಳಾದರೂ ಕೂಡ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿನ ನಿರ್ಧರಿಸೋಕೆ ಜೆ ಡಿ ಎಸ್ಗೆ ಆಗ್ತಾ ಇಲ್ಲ, ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೆ ಆಗ್ತಾ ಇಲ್ಲ. ಯಾಕಂದರೆ ತಾನು ನಿಂತ್ಕೊಂಡಿದ್ದೆ ಆದರೆ ಮತ್ತೊಮ್ಮೆ ಈ ಮಂಡ್ಯ ಕ್ಷೇತ್ರಕ್ಕೆ ಕುಮಾರಸ್ವಾಮಿನೇ ಬಂದು ನಿಂತ್ಕೊಂಡ್ರು, ಬೇರೆ ಅಭ್ಯರ್ಥಿಗಳೇ ಇಲ್ಲ ಜೆ ಡಿ ಎಸ್ನಲ್ಲಿ. ಅವರಿಗೆ ರಾಜ್ಯ ರಾಜಕಾರಣನೂ ಬೇಕು, ಲೋಕಸಭೆಗೂ ಹೋಗಬೇಕು. ಇಲ್ಲಿ ರಾಜ್ಯದಲ್ಲಿ ತಮ್ಮ ಕ್ಷೇತ್ರದಲ್ಲಿ ಅಭ್ಯರ್ಥಿನ ನಿಲ್ಲಿಸ್ಬಿಟ್ಟು ಒಂದು ಕ್ಷೇತ್ರನ ಗೆಲ್ಲಿಸ್ಕೊಳ್ಳೋಕ್ಕಾಗಲ್ಲ. ಸಿ ಎಸ್ ಪುಟ್ಟರಾಜ್ ಅವ್ರು ನಿಲ್ಲಿಸಿದ್ರೆ ಗೆಲ್ಸೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೇನೆ ಅಭ್ಯರ್ಥಿಗಳಿಲ್ಲದೆ ಇರೋ ಕಾರಣಕ್ಕೆ ತಾವೇ ನಿಂತ್ಕೊಂಡ್ರು ಅಂತ ಹೇಳಿ ಆ ಥರ ಅಪವಾದ ಬರುತ್ತೆ. ಇಲ್ಲಿ ನಿಖಿಲ್ ಕುಮಾರಸ್ವಾಮಿಯನ್ನು ನಿಲ್ಲಿಸಿದ್ದೇ ಆದರೆ ಪಾಪ ಮಗ ಒಂದು ಸಾರಿ ಸೋತ್ ಹೋಗಿದ್ದಾನೆ, ಮತ್ತೆ ಅವನ್ನೇ ನಿಲ್ಲಿಸ್ತಾ ಇದ್ದಾರೆ, ಅವನ್ನ ಹರಕೆ ಕುರಿ ಮಾಡ್ತಾ ಇದ್ದಾರೆ. ಇಲ್ಲಿಯವರೆಗೂ ನನ್ನ ಮಗನ್ನ ಚುನಾವಣೆಗೆ ನಿಲ್ಲಿಸೋದಿಲ್ಲ, ಯಾವುದೇ ಕಾರಣಕ್ಕೂ ಈ ಲೋಕಸಭಾ ಚುನಾವಣೆಗೆ ನಿಲ್ಲಿಸೋದಿಲ್ಲ ಅಂತ ಹೇಳಿದ್ರು. ಇವಾಗ ನೋಡಿದರೆ ಕಾರ್ಯಕರ್ತರ ಒತ್ತಾಯಕ್ಕೆ ನಿಲ್ಲಿಸ್ತಾ ಇದ್ದೀನಿ ಅಂತೇಳಿ ಕಾರಣ ಕೊಟ್ಟು ಸುಮ್ಮನೆ ನಿಲ್ಸಕ್ಕೆ ಹೊರಡ್ತಾ ಇದ್ದಾರೆ. ಇಲ್ವಾ, ಇದರ ಜೊತೆಗೇನೆ ಮಂಡ್ಯ ಜನರ ಹಾಗೆ ಮಂಡ್ಯ ಸ್ಥಳೀಯ ಶಾಸಕರ ವಿರೋಧನ ಎದುರಿಸಬೇಕು.
ಇವರಿಗೆ ಗೌಡ್ರ ಕುಟುಂಬಕ್ಕೆ ತಾವು ತಮ್ಮ ಮಕ್ಕಳು ಮೊಮ್ಮಕ್ಕಳು ಬೆಳೆಯೋದಕ್ಕೆ ಮಂಡ್ಯನೇ ಬೇಕಾ? ಇವ್ರ ಕ್ಷೇತ್ರ ಇಲ್ವಾ? ಇವ್ರ ಕ್ಷೇತ್ರದಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ಗೆಲ್ಲಲಿ, ಇಲ್ಲಿ ಬಂದ್ಬಿಟ್ಟು ಮಂಡ್ಯನ ಹಾಳು ಮಾಡೋದಕ್ಕೆ ಬಂದಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತುಗಳನ್ನು ಕಳೆದ ಲೋಕಸಭಾ ಚುನಾವಣೆಯಲ್ಲೇ ಈ ಈ ಒಂದು ಗೌಡ್ರ ಕುಟುಂಬ ಎದುರಿಸಿತ್ತು. ಅದರಿಂದಾನೇ ಸೋಲು ಕಾಣೋದಕ್ಕೆ ಕೂಡ ಕಾರಣ ಆಯಿತು. ಅಂದರೆ ಗೌಡ್ರ ಮೊಮ್ಮಕ್ಕಳಿಗೆ ಮಂಡ್ಯನೇ ಬೇಕಾ, ಇಲ್ಲಿ ಬೆಳಿಬೋದು ಅನ್ನೋ ಕಾರಣಕ್ಕೆ ಇಲ್ಲಿ ಬಂದುಬಿಡ್ತಾರೆ, ಸ್ಥಳೀಯ ಶಾಸಕರಿಗೆ ಅವಕಾಶ ಇಲ್ವಾ? ಸ್ಥಳೀಯರು ಏಳು ಜನ ಶಾಸಕರಿದ್ದಾರೆ, ಯಾರಾದರೂ ಒಬ್ಬರನ್ನಾದರೂ ನಿಲ್ಲಿಸಲಿ, ಆವಾಗ ನಾವು ಮಾತಾಡೋದಿಲ್ಲ, ಇಲ್ಲಿನ ಸ್ಥಳೀಯರಿಗೆ ಅವಕಾಶ ಇಲ್ಲ ಅನ್ನುವಂಥ ಒಂದು ದೊಡ್ಡ ಕೂಗು ಕೇಳಿ ಬಂದಿತ್ತು. ಅದಕ್ಕೆ ಈ ಬಾರಿ nikhil kumaraswamy ಅವ್ರನ್ನ ಮತ್ತೆ ನಿಲ್ಲಿಸಿದ್ರೆ ಮತ್ತೆ ಇದೇ ಅಪವಾದ, ಮತ್ತೆ ಇದೇ ಮಾತುಗಳು ಕೇಳಿಬರುತ್ತೆ. ಹಾಗಾದರೆ ಏನಪ್ಪ ಮಾಡಲಿ, ಈಗ ಅಭ್ಯರ್ಥಿ ಯಾರನ್ನು ಮಾಡಿದ್ರೆ ನಾನು ಬಚಾವಾಗಬಹುದು? ಎಚ್ ಡಿ ಕುಮಾರಸ್ವಾಮಿ ಒಂಥರ ಅತಂತ್ರ ಸ್ಥಿತಿಯಲ್ಲಿ ಸಿಲುಕಿದ್ದಾರೆ. ಅವರಿಗೆ ಅವರೇ ಅಭ್ಯರ್ಥಿಯಾಗಿ ನಿಂತ್ಕೊಂಡ್ರೆ ಗೆಲ್ಲೋದಕ್ಕೆ ಒಂದು ಹೆಜ್ಜೆ ಮುಂದೆ ಹೋದಾಗತ್ತೆ, ಸ್ವಲ್ಪ ಸುಲಭ ಅಂತ ಅನ್ನಿಸ್ತಾ ಇದೆ. ಆದರೆ ಅದು ಅಷ್ಟು ಸುಲಭ ಇಲ್ಲ. ಯಾಕಂದರೆ ಈ ಬಾರಿ ಮಂಡ್ಯದಲ್ಲಿ ಏಳಕ್ಕೆ ಏಳು, ಎಂಟರಲ್ಲಿ ಏಳು ಕಾಂಗ್ರೆಸ್ನ ಶಾಸಕರಿದ್ದಾರೆ. ಈಗಾಗಲೇ star chandru ಅವರನ್ನು ಕಣಕ್ಕಿಳಿಸಿ ಪ್ರಚಾರದಲ್ಲಿ ತುಂಬ ಮುಂದೆ ಹೋಗ್ತಾ ಇದ್ದಾರೆ ಅವರು. ಈಗ ತಾನೇ ಕಣಕ್ಕಿಳಿಬೇಕು ಇವರು. ಇನ್ನು ಕಣಕ್ಕಿಳಿದ್ರಂತೂ ಬಾಣಗಳ ಪ್ರಹಾರವನ್ನೇ ಎದುರಿಸಬೇಕು ಸ್ಥಳೀಯ ಮಂಡ್ಯದ ಕಾಂಗ್ರೆಸ್ನಿಂದ. ಹಾಗಾಗಿ ಎಚ್ ಡಿ ಕುಮಾರಸ್ವಾಮಿ ನನಗೆ ರಾಜಕೀಯ ರಾಜ್ಯದಲ್ಲಿದ್ದರೆ ಸಾಕಪ್ಪ, ಕೇಂದ್ರಕ್ಕೆ ಬೇಕಾ ಅನ್ನೋದು ಅವ್ರ ತಲೆಯಲ್ಲಿ ಓಡ್ತಾ ಇರಬಹುದು. ಅಥವಾ ಈಗಾಗಲೇ ಅಭ್ಯರ್ಥಿನ ಡಿಸೈಡ್ ಮಾಡಿದರೂ ಕೂಡ, ಇವತ್ತಿನ ಈ ವೇಳೆಗಾಗಲೇ ಅವ್ರ ಅಭ್ಯರ್ಥಿ ಡಿಸೈಡ್ ಆದರೂ ಕೂಡ ಅವ್ರ ತಲೆಯಲ್ಲಿ ಗೊಂದಲ ಅಂತೂ ಖಂಡಿತ ಇರುತ್ತೆ. ಯಾಕಂದರೆ ಈ ಕ್ಷೇತ್ರ ನಾನು ಹೆಂಗಪ್ಪ ಹ್ಯಾಂಡಲ್ ಮಾಡಲಿ? ಸುಮಲತಾ ಅವರು ಹಾಲಿ ಸಂಸದರಾಗಿದ್ದರು, ಅವರ ಎದುರು nikhil kumaraswamy ಸೋತವರು. ಈಗ ಸುಮಲತಾ ಅವರ ಮತಗಳನ್ನು, ಸುಮಲತಾ ಅವರಿಗಿದ್ದಂಥ ಮತಗಳನ್ನು ನಾನು ಪಡ್ಕೋಬೇಕು ಅಂತ ಹೇಳಿದರೆ ನಿಜಕ್ಕೂ ದೊಡ್ಡ ಶ್ರಮ ಹಾಕಬೇಕಾಗತ್ತೆ. ಸುಮಲತಾ ಅವರು ಮನಸ್ಪೂರ್ವಕವಾಗಿ ಎಚ್ ಡಿ ಕುಮಾರಸ್ವಾಮಿ ಅವರ ಜೊತೆ ನಿಂತು ಪ್ರಚಾರಕ್ಕೆ ಬಂದು ambareesh ಅವರ ಅಭಿಮಾನಿಗಳು ಅವರ ಮತಗಳೆಲ್ಲ ಬಂದಿದ್ದೇ ಆದರೆ ಅದೊಂದು ಪ್ಲಸ್ ಆಗುತ್ತೆ. ಇಲ್ಲ ಅಂತ ಹೇಳಿದರೆ ಮತ್ತೊಮ್ಮೆ ಹಿನ್ನಡೆ ಆಗ್ಬಿಡುತ್ತೆ. ಈ ಮಂಡ್ಯದಲ್ಲಿ ಜೆ ಡಿ ಎಸ್ಗೆ ತಳಮಟ್ಟದಲ್ಲಿ ಶಕ್ತಿ ಇದೆ, ಜೆ ಡಿ ಎಸ್ನ ಕಾರ್ಯಕರ್ತರು, ಜೆ ಡಿ ಎಸ್ ಪರ ಒಲವಿದೆ, ಮತಗಳಿದೆ, ಎಲ್ಲ ಇದೆ. ಇನ್ನು ಬಿ ಜೆ ಪಿಯ ಮತಗಳು ಸೇರ್ಕೊಳ್ಳುತ್ತೆ, ಅದರಲ್ಲೇನೂ ಅನುಮಾನ ಇಲ್ಲ. ಆದರೆ ಹಾಸನ, ಮಂಡ್ಯ ಇಂಥ ಭಾಗದಲ್ಲಿ B J P J D S ಮತಗಳು ಕ್ರೋಢೀಕರಣ ಆಗ್ತವ, ನೂರಕ್ಕೆ ನೂರು ಕ್ರೋಢೀಕರಣ ಆಗ್ತವ, ಒಂದಾಗ್ತವ ಅನ್ನೋದು ಪ್ರಶ್ನೆ. ಈಗಾಗಲೇ ಸ್ಥಳೀಯ ಮಟ್ಟದಲ್ಲಿ ಗೌಡ್ರ ಕುಟುಂಬ ನಿಂತರೆ ಅದಕ್ಕೆ ವಿರೋಧ ಕೇಳಿಬರ್ತಾ ಇದೆ. ತಾನು ನಿಂತ್ಕೊಳ್ಳೋದ ಇಲ್ಲ ಸಿ ಎಸ್ ಪುಟ್ಟರಾಜು ನಿಲ್ಸಿದ್ರೆ ಕತೆ ಏನು? ಆ ಸಿ ಎಸ್ ಪುಟ್ಟರಾಜು ಅವರು ಕಳೆದ ಒಂದು ವರ್ಷ ಅಲ್ಲ, ಎರಡು ಮೂರು ವರ್ಷಗಳಿಂದ ಜೆ ಡಿ ಎಸ್ನ ಪ್ರಮುಖ ಸಭೆಗಳಲ್ಲಿಲ್ಲ, ಮುಖ್ಯ ವೇದಿಕೆಯಲ್ಲೇ ಇಲ್ಲ. ಆ ವೇದಿಕೆಗಳಲ್ಲಿ ಕಾಣಿಸ್ಕೊಂಡು ಮಾಧ್ಯಮದ ಮುಂದೆ ಬಂದು ಒಂದಷ್ಟು ಮಂಡ್ಯ ವಿಚಾರವಾಗಿ ಮಾತಾಡಿ ಅದರ ನಿಲುವನ್ನು ತಗೊಂಡಿದ್ದಿದ್ರೆ ಆಗ ಸಿ ಎಸ್ ಪುಟ್ಟರಾಜು ಮಂಡ್ಯಗೆ ಜೆ ಡಿ ಎಸ್ ಕ್ಯಾಂಡಿಡೇಟ್ ಅಪ್ಪ, ಇವರು ಮಂಡ್ಯ ವಿಚಾರದಲ್ಲಿ ಬಹಳಷ್ಟು ನಿಲುವನ್ನು ಜೆ ಡಿ ಎಸ್ ಪರವಾಗಿ ತಗೊಂಡಿದ್ದಾರೆ, ಹೋರಾಟಗಳಲ್ಲಿ ಮುಂದೆ ಬಂದಿದ್ದಾರೆ ಅಂತ ಹೇಳ್ಬೋದು. ಅವರು ಮಾಧ್ಯಮಗಳಲ್ಲಿ ಅಥವಾ ಜೆ ಡಿ ಎಸ್ ನಿಲುವು ತಗೊಳ್ಳುವಾಗ ಮಂಡ್ಯ ಭಾಗದಲ್ಲಿ ಪ್ರಚಾರದಲ್ಲೇ ಇಲ್ಲ.
ಅವ್ರನ್ನ ಕೇಳಿದ್ರೆ ಹೇಳ್ತಾರೆ, ನಾವು ಕುಮಾರಸ್ವಾಮಿ ಅವ್ರನ್ನೇ ಅಭ್ಯರ್ಥಿ ಮಾಡಿ ಅವ್ರು ಬ ಜಸ್ಟ್ ನಾಮಿನೇಷನ್ ಫೈಲ್ ಮಾಡಲಿ, ಅವ್ರನ್ನ ಗೆಲ್ಲಿಸ್ಕೊಂಬರೋದು ನಮ್ಮ ಕೆಲಸ ಅಂತ. ಇದು ಸಿ ಎಸ್ ಪುಟ್ಟರಾಜು ಅವರಿಗೆ ತಮ್ಮ ಬಗ್ಗೆನೇ ಆತ್ಮವಿಶ್ವಾಸ ಕಡಿಮೆ ಇದೆ ಅಂತ ಅನ್ನಿಸ್ತಾ ಇದೆ. ಇಡೀ ಮಂಡ್ಯ ಕ್ಷೇತ್ರವನ್ನು ನಾನು ಸುತ್ತಿ ನಾನು ಜನರ ಮನಸ್ಸನ್ನು ಗೆದ್ದು ಗೆದ್ಕೊಂಬರೋಕ್ಕೆ ಸಾಧ್ಯನಾ, ಅದು ಅವರಿಗಿರುವಂಥ ಅನುಮಾನ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಅವ್ರು ಕುಮಾರಸ್ವಾಮಿ ಅವ್ರನ್ನ ನಿಲ್ಲಿಸ್ಬಿಡೋಣ, ಸೇಫ್ ಅಲ್ವಾ, ಮಾಜಿ ಮುಖ್ಯಮಂತ್ರಿ, ಮಂಡ್ಯ ಕಡೆ ಜನರ ಒಲವು ಕುಮಾರಸ್ವಾಮಿ ಅವ್ರ ಬಗ್ಗೆ ಇದೆ, ಅವ್ರನ್ನ ಗೆಲ್ಲಿಸೋದಾಗ ಅಷ್ಟು ಕಷ್ಟ ಆಗೋದಿಲ್ಲ ಅಂತ ಅವ್ರ ತಲೆಯಲ್ಲಿದೆ. ಈ ಪರಿಸ್ಥಿತಿಗಳ ನಡುವೆ ಯಾರನ್ನ ಅಭ್ಯರ್ಥಿ ಮಾಡಬೇಕು ಅನ್ನೋ ಟೆನ್ಷನ್ನು, ಯಾರನ್ನ ಅಭ್ಯರ್ಥಿ ಮಾಡಿದರೂ ಕೂಡ ಅವರಿಗೆ ಟೆನ್ಷನ್ ಅಂತೂ ಖಂಡಿತ ಕಡಿಮೆ ಆಗಲ್ಲ. ಕಾಂಗ್ರೆಸ್ಸು ಒಂಥರದಲ್ಲಿ ಈ ಮಂಡ್ಯ ಕ್ಷೇತ್ರಕ್ಕೆ ಮುಲಾಜೆ ನೋಡ್ದೇನೆ, ಯಾವ ಅಡೆತಡೆಗಳಿಲ್ದೇನೆ, ಒಂದು ಕಡೆ ಚಲುವರಾಯಸ್ವಾಮಿಯವರ ಪತ್ನಿ ಅಂತ ಹೇಳಲಾಗ್ತಾ ಇತ್ತು, ಆದರೆ ಅದು ಯಾವುದನ್ನೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ನೇರವಾಗಿ ಚಲುವರಾಯಸ್ವಾಮಿಯವರೇ ಹಾಗೇನೆ ಕಾಂಗ್ರೆಸ್ನ ಎಲ್ಲ ನಾಯಕರು ನಿಂತ್ಕೊಂಡೇನೆ star chandru ಅಭ್ಯರ್ಥಿ ಅಂತ ಡಿಸೈಡ್ ಮಾಡಿದರು, ಪ್ರಚಾರವನ್ನೇ ಶುರು ಮಾಡಿದರು. ಒಂದು ತಿಂಗಳಾಗ್ತಾ ಬಂತು. ಆದರೆ ಜೆ ಡಿ ಎಸ್ ಅವರು ಮಾತ್ರ ಅಭ್ಯರ್ಥಿ ಯಾರು ಅಭ್ಯರ್ಥಿ ಯಾರು, ಇವರ ಅವರ ಸುಮಲತಾ ಮತ್ತೆ ಬರ್ತಾರಾ, ಅವ್ರನ್ನೇನು ಮಾಡೋದು, ಈ ಚಿಂತೆಯಲ್ಲೇ ಇನ್ನೇ ನಾಮಿನೇಷನ್ ಹತ್ರ ಬಂದಾಗ ಕೂಡ ಒದ್ದಾಡ್ತಾ ಇದ್ದಾರೆ. ಬಿ ಜೆ ಪಿ ಕೊಟ್ಟಿರುವಂಥ ಮೂರು ಕ್ಷೇತ್ರಗಳಲ್ಲಿ ಬಹಳ ಮುಖ್ಯವಾಗಿ ಮಂಡ್ಯವನ್ನು ಜೆ ಡಿ ಎಸ್ ಗೆದ್ದುಕೊಳ್ಳೇಬೇಕು, ಅದರ ಅಸ್ತಿತ್ವ ಇರೋದೇ ಮಂಡ್ಯದಲ್ಲಿ. ಹಾಗಾಗಿ ಕುಮಾರಸ್ವಾಮಿ ತಗೊಳ್ಳುವಂಥ ನಿರ್ಧಾರ ಅವರಿಗೆ ಒಪ್ಪಿಗೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇದು ಕಾಂಗ್ರೆಸ್ಗೆ ದೊಡ್ಡ ಪ್ಲಸ್ ಆಗುವಾಗ ಕಾಣಿಸ್ತಾ ಇದೆ. ಸ್ವತಃ ಕುಮಾರಸ್ವಾಮಿ ನಿಂತಿದ್ದೆ ಆದರೆ ಅದೊಂದು ದೊಡ್ಡ ಅಡ್ವಾಂಟೇಜ್ ಬಂದ್ಬಿಡುತ್ತೆ, ಒಂದು ದೊಡ್ಡ ಶಕ್ತಿಯಾಗಿ ಅವರು ರಣರಂಗಕ್ಕೆ ಇಳಿತಾರೆ. ಆಗ ಒಂಥರ ಹೋರಾಟ ತುಂಬ ಸ್ಟ್ರಾಂಗಾಗಿ ಕಾಣಿಸುತ್ತೆ ಕಾಂಗ್ರೆಸ್ ವಿರುದ್ಧ. ಆದರೆ ಅವರ ಬದಲಿಗೆ ನಿಖಿಲ್ ನಿಲ್ಲಿಸಿದ್ರು, ಸಿ ಎಸ್ ಪುಟ್ಟರಾಜು ನಿಲ್ಲಿಸಿದ್ರು ಕೂಡ ಆ ಶಕ್ತಿ ಬರೋದಿಲ್ಲ ಅನ್ನುವಂಥದ್ದಂತೂ ಕಣ್ಣೆದುರಿಗೆ ಕಾಣಿಸ್ತಾ ಇರುವಂಥ, ಸ್ಪಷ್ಟವಾಗಿ ಕಾಣಿಸ್ತಾ ಇರುವಂಥ ವಿಷಯ. ಹಾಗಾಗಿ ಕುಮಾರಸ್ವಾಮಿ ಈ ನಿರ್ಧಾರ ತಗೊಳ್ಳೋದಕ್ಕೆ ಇಷ್ಟು ದಿನ ತಗೊಂಡಿದ್ದಾರೆ. ನಾನು ಆಸ್ಪತ್ರೆಯಿಂದ ಬಂದ ನಂತರ ಘೋಷಣೆ ಮಾಡ್ತೀನಿ ಅಂತ ಹೇಳಿದರು, ಆ ಆ ಟಿಕೆಟನ್ನು ಯಾರಿಗೆ ಕೊಡಬೇಕು ಅಂತ ಹೇಳಿ. ಹೀಗಾಗಿ ಸದ್ಯ ಸೋತರು ಗೆದ್ರು ಎಲ್ಲವನ್ನ ಸ್ವೀಕರಿಸಬೇಕಾಗಿರೋದು ಎಚ್ ಡಿ ಕುಮಾರಸ್ವಾಮಿ. ಮೊದಲೇ ಅವರಿಗೆ ಆರೋಗ್ಯ ಅಷ್ಟೊಂದು ಸರಿ ಇಲ್ಲ, ಆದರೆ ಗಟ್ಟಿ ಮನಸ್ಸು ಮಾಡಿ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ, ಯಾಕೆಂದರೆ ಮಂಡ್ಯ ಕ್ಷೇತ್ರ ಒಂಥರ ಸ್ಟಾರ್ಗಳ ಕ್ಷೇತ್ರ, ಅದೊಂಥರ ಇಲ್ಲಿ ಬಂದವರು ಸ್ಟಾರ್ಗಳೆಲ್ಲ ಬಂದಿದ್ದಾರೆ, ಗೆದ್ದಿದ್ದಾರೆ, ಸೋತಿದ್ದಾರೆ, ಈ ಥರ ಆಗ್ಬಿಟ್ಟಿದೆ. nikhil kumaraswamy ಒಬ್ಬರೇ ಸೋತವ್ರು ಇಲ್ಲಿ. ambareesh ಬಂದರು, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಗೆದ್ದರು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಗೆದ್ದರು, ಎರಡು ಸಾವಿರದ ನಾಲ್ಕರಲ್ಲಿ ಗೆದ್ದರು, ಎರಡು ಸಾವಿರದ ಎಂಟರಲ್ಲಿ ಕೇಂದ್ರ ಮಂತ್ರಿಯಾಗಿ ಅಲ್ಲಿಂದ ಅವರು ವಾರ್ತಾ ಮತ್ತು ಪ್ರಸಾರ ಖಾತೆಯ ರಾಜ್ಯ ಸಚಿವರಾಗಿ ರಾಜೀನಾಮೆಯನ್ನು ಕೊಟ್ಟರು. ಆಮೇಲೆ ಬಂದಂಥ ರಮ್ಯಾ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮತ್ತೆ ಅವ್ರು ಗೆದ್ದರು. ಅವ್ರು ಗೆದ್ದ ನಂತರ ಮತ್ತೆ ಸುಮಲತಾ ಬಂದರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರು ಗೆದ್ದರು. ಆದರೆ ಸೋತೋಗಿದ್ದು ನಿಖಿಲ್ ಒಬ್ಬರೇನೆ. ಈಗ ಯಾರನ್ನು ನಿಲ್ಲಿಸೋದು ಅನ್ನೋ ಟೆನ್ಷನಲ್ಲಿ ಕುಮಾರಸ್ವಾಮಿ ಇದ್ದಾರೆ. ಸದ್ಯ ಯಾರಾಗ್ತಾರಪ್ಪ ಮಂಡ್ಯದ ಸಾರಥಿ ಅನ್ನೋದು ಇನ್ನೂ ಪೈಪೋಟಿನೇ ಶುರುವಾಗಿಲ್ಲ ಜೆ ಡಿ ಎಸ್ ಇಂದ. ಜನ ಇನ್ನೂ ಕೂಡ ಗೊಂದಲದಲ್ಲಿದ್ದಾರೆ. ಆದರೆ ಕಾಂಗ್ರೆಸ್ ಮಾತ್ರ ಬಹಳ ಸ್ಟ್ರಾಂಗ್ ಆಗಿ ಈಗಾಗಲೇ ಮುನ್ನುಗ್ತಾ ಇದೆ. ಇದೆಲ್ಲವೂ ಕೂಡ ಸದ್ಯ ಜನರ ಚಿತ್ತ, ಜನ ಇದನ್ನೆಲ್ಲ ಗಮನಿಸ್ತಾ ಮಂಡ್ಯ ರಾಜಕಾರಣ ಮತ್ತೊಮ್ಮೆ ರಂಗೇರ್ತಾ ಇದೆ.